Definitely we get all our Dasara elephants, Arjuna ಆಗಲಿ ಬೇರೆ ಬೇರೆ ಎಲಿಫೆಂಟ್ಸ್ ಆಗಲಿ.
ಓಕೆ.
ಕೂತಿದ್ದೀನಿ ಸರ್ ಅರ್ಜುನ ಮೇಲೆ, ಒನ್ ಆಫ್ my favourite ಅದೊಂಥರ.
ಅರ್ಜುನ ಮೇಲೆ ನೀವು ಕೂತ್ಕೊಂಡಿದ್ರಾ?
ಹಾಂ, ಮಾವುತ ಇರ್ತಾನೆ, ನಾವಿರ್ತೀವಿ, ನಾವು ಓಡಿಸ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಅಣ್ಣನ ಸೊ ನಾನು ಕರೆಕ್ಟಾಗಿ ಇಟ್ಕೊಂಡಿದ್ದೆ, ಬಿದ್ದುಬಿಟ್ಟೆ ಸರ್. ಆ್ಯಕ್ಚುಲಿ ನಾನು ಆನೆ ಮೇಲೆ ಬಿದ್ದುಬಿಟ್ಟೆ ನಾನು. I understand that command also is given by mahout also, but the reflex it immediately pick up sir. That is like ಆನೆ ಅರ್ಜುನ, ಹಾಂ ಅರ್ಜುನ ಬಿದ್ದಾಗ ಇಮಿಡಿಯೇಟ್ಲಿ ಪಿಕಪ್ ಆ್ಯಂಡ್ ಹಾಕತ್ತೆ ಮೇಲ್ಗಡೆ ಸರ್.
ಯಾರು ಆನೆ ನಿಮ್ಮನ್ನ? ಹಾಂ, ಹೌದಾ?
ನಾನು ಅದೇ ಏನಾಗುತ್ತೆ, ಬಿದ್ದಾಗ ಈ ಆನೆ ಟರ್ನ್ ಆಗ್ತಾವೆ ಸರ್ ಇವು.
ಹ್ಞೂ
ಸೊ ನನಗೆ ಅವಾಗ ಅನ್ನಿಸ್ತು ಲೈಕ್ ಎಷ್ಟು like it it is like for me, ನಾನು ಹೆಂಗೆ ಅವ್ನ ನೆನೆಸ್ತೀನೋ ಅರ್ಜುನ ಎಸ್ಪೆಷಲಿ ನಾನು when Sumana Kittur madam ನನಗೆ ಫೋನ್ ಮಾಡಿದರು, because she knows my bond with Arjuna every. So if you see all my Dasara sir, I was next to Arjuna sir. All photos if you see is in the public domain. ನಾನು ಫೇಸ್ಬುಕ್ ಹಾಕೊಂಡಿದ್ದೀನಿ. ಸತ್ತು ದಿನ ಸರ್ ನನಗೆ literally I was uncontrollable. Sumana Kittur madam phone ಮಾಡಿ, ಡಾಕ್ಟರ್ ನನಗೆ ಅರ್ಥ ಆಗತ್ತೆ ನೀವು ಎಷ್ಟು ಒಡನಾಟ ಇದೆ ನಿಮ್ಮದು ಅಂತ. ನಾನು ಬೆಳಗ್ಗೆ ಮತ್ತು ಸಂಜೆ used to go for rehearsal sir. ಬೆಳಗ್ಗೆ ಮತ್ತು ಸಂಜೆ ನಾನು ಪ್ರತಿದಿನ ಹೋಗ್ತಿದ್ದೆ. ನಾನು ಬಂದ್ಬಿಟ್ಟು first I used to go and feed Arjuna sir.
ಹ್ಞೂ ಹ್ಞೂ
ಅದು ಡೆತ್ ಇವತ್ತು ನಾನು ರೀಸೆಂಟಾಗಿ ಹೋದಾಗಲೂ one thing I miss is Arjuna sir. Arjuna is the elephant ನನ್ನ ಪ್ರಕಾರ ಸರ್.
ಹೌದಾ?
ಮೆಜೆಸ್ಟಿಕ್ ವಾಕ್ ಇದೆ ಸರ್. ಅರ್ಜುನ ಎಂಟ್ರ್ ಆದರೆ ಸರ್ ನನ್ನ ಅನುಭವ sir, I done more than ten ele elephant capture and tiger capture with sir. I've seen literally fighting with the tusker sir. ಕಾಳಗಕ್ಕೆ ಬಿದ್ದಾಗ ಎಂತೆಂಥ ಆನೆಗಳನ್ನ ಅದು ಓಡಿಸಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು sir.
ಹ್ಞೂ
It will never give up sir.
ಹ್ಞೂ
ಅದು ಈ ಮುಂದೆ ಹೆಜ್ಜೆ ಆಗ್ತು ಅಂದರೆ ನಮ್ಗೆ ಧೈರ್ಯ, ಓ ಅರ್ಜುನ ಎಂಟರ್ ಆಗ್ಯಾನೆ, ನಾವು we can enter ಅಂತ sir. And though we have lot of elephants, ತುಂಬ ಇರ್ತವೆ elephant, it has to lead the. ಈಗ ನಾವು ಹೆಂಗೆ ಕ್ಯಾಪ್ಟನ್ ಅಂತ ವಿರಾಟ್ ಕೊಹ್ಲಿಗೆ ಅವ್ನು ಬ್ಯಾಟಿಂಗ್ ಮಾಡ್ತೀನಿ, ಸಚಿನ್ ಮಾಡ್ತೀನಿ ಅಂದರೆ ಗೆಲ್ತೀವಿ ಅಂತಲ್ಲ ಸರ್, ಆ ಥರ sir.
ಹ್ಞೂ
That that day was ಡಿವ ನನ್ನ ಸ್ವಂತ ತಂದೆ ಕಳ್ಕೊಂಡಷ್ಟು ನನಗೆ I felt very very that is something sir. Sir ಒಂದು ಆನೆಗೂ ಒಬ್ಬ ವ್ಯಕ್ತಿಗಿರೋ ಬಾಂಡಿಂಗ್ ಇದೆಯಲ್ಲ sir, that you can't express in words. It for life time bond ಅದು. ಅದು they remember sir, they remember.
ಹೌದಾ?
ನನ್ನ ನನ್ನ ಡ್ಯೂಟಿ, ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಿಟ್ಟು ಸಹ ಮತ್ತೆ ಹೋಗಿದ್ದೀನಿ ಸರ್ ಇದಕ್ಕೆ ದಸರಾಗೆ. It remembers.
ಹ್ಞೂ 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 ಹ್ಞೂ
ಎಲಿಫೆಂಟ್ ಇರೋ ಮೆಮೊರಿ ಇದೆಯಲ್ಲ ಸರ್, ಆ Masti the way he handled elephant that sir, he would never allow anyone to touch it sir. ಗೊತ್ತಾ ಸರ್ ನಿಮಗೆ? ಮಾಸ್ತಿ ಯಾರು ಬಿಟ್ಟು ಬಿಡ್ತಾರಲ್ಲ ಅನ್ನೋದು ಹತ್ರ ಹೋಗೋಕೆ, ಅಷ್ಟು ಚೆನ್ನಾಗಿ ಕಾಪಾಡ್ಕೊಂಡು ಅವನನ್ನು.
ಹ್ಞೂ
That bond I've seen, the bond of Masti and Arjuna, and I've seen my own personal bond. I was completely devastated whole day. ನಾನು was like I was uncontrollable. ನನಗೆ ಇವತ್ತು ನಂಬೋಕ್ಕಾಗಲ್ಲ, like it was the elephant ಅಂತ ಎಲಿಫೆಂಟ್ ಮತ್ತೆ ಬರಲ್ಲ ಸರ್. ನನ್ನ ವೈಯಕ್ತಿಕ ಹೇಳಬೇಕು ಅಂದರೆ, not that I demean other elephants, since it has saved my life very personal and professionally, I have seen it performing live sir. ಆ ಕಿತ್ ಎರಡು ಆನೆ sir, imagine your sitting, ಮಾವುತ is there, ಇನ್ನೊಂದು ಎಲಿಫೆಂಟ್ ಬರುತ್ತೆ, ಫೈಟ್ ಆಡ್ಬೇಕಾದ್ರೆ ನಮಗೆ ಎಷ್ಟು ಗುಣಿಗೆ ಇರಬೇಕು.
ನಿಜ.
ಆಮೇಲೆ the way it safeguards the mahout and the doctor. ನಿಮಗೆ ಬರೋ ಕಾನ್ಫಿಡೆನ್ಸ್ ಇಲ್ಲ ಸರ್. ನಾವೇನಿಲ್ಲ ಸರ್, ನಮ್ದು ಈಸಿ ಸರ್ ಕೆಲಸ. ಸುಳ್ಳು ಹೇಳ್ಬೇಕು ಅಂದರೆ ಆನೆ ಚೆನ್ನಾಗಿತ್ತು, ಮಾವುತ ಚೆನ್ನಾಗಿದೆ ಸರ್, ಕೂತ್ಕೊಂಡು ಹೊಡೆಯೋದಷ್ಟು matter matter of few seconds sir. Entire thing is controlled by mahout and elephant sir. ಅದಿದ್ದರೆ ನಾವು safe sir. It's like a bullet proof car ಇದ್ದಂಗೆ, ನಮಗೆ ಏನು ಮಾಡಲ್ಲ ಅಂತ. ಫಸ್ಟ್ ನನಗೆ ಭಯ ಆಗುತ್ತೆ ನನಗೆ, ಹೆಂಗಪ್ಪ ಕೂರೋದು, ಹೆಂಗಪ್ಪ ಅಂತ. But once you know the bond is developed ಅಲ್ಲ sir, once any animal sir, ನನ್ನಂತಿಲ್ಲ sir, any elephant, anything, any animal, ಒಂದ್ಸರಿ ಬಾಂಡ್ ಡೆವಲಪ್ ಆದರೆ it's something beyond words, you can't express it. ನಾನೊಂದು ಸ್ಮಾಲ್ ಎಲಿ ನನ್ನ ಫೋಟೋ ಇದೆ ಸರ್ ಆ್ಯಕ್ಚುಲಿ. ಒಂದು small elephant was attacked by tiger sir. ಬತ್ಕಲ ನಾನು ಮತ್ತು ಬೋರಯ್ಯ sir, R F four A C F ಆ ಟೈಮಲ್ಲಿ, ಏ ಬತ್ಕಲ ಬಿಡಿ ಡಾಕ್ಟ್ರೆ, ಫುಲ್ ತಿಂದಾಕಿದೆ ಟೈಗರ್.
ಎಲ್ಲಿ ಎಲ್ಲಿದು?
ಅಗೇನ್ ಕೆ ಗುಡಿ ಸರ್, ಬಿ ಆರ್ ಟಿಯಲ್ಲಿ.
ಓಕೆ.
ಟೈಗರ್ ಇದಾಗಿದೆ, ತುಂಬ ಎಳೆ ಇದು, ಬದುಕಲ್ಲ ಅಂತ. ಬಿಡಿ ಸರ್, ಹೆಂಗೂ ಬದುಕಲ್ಲ, let give A try ಅಂತ. ಅಲ್ಲಿ ನಾವು ಅದನ್ನೆಲ್ಲ ಟ್ರೀಟ್ಮೆಂಟ್ ಮಾಡಿ ಅದನ್ನು ಮತ್ತೆ ಅಲ್ಲಿ ಒಂದಿನ ನೋಡ್ಕೊಂಡು, ನಮ್ಮಲ್ಲಿ ಎಕ್ವಿಪ್ಮೆಂಟ್ಸ್ ಇರಲಿಲ್ಲ ಹಾಲು ಕುಡ್ಸೋಕ್ಕೆ. We shifted it to Mysuru zoo sir.
ಹ್ಞೂ.
ನೀವು ನಂಬಲ್ಲ sir, I went to elephant camp. ಆ ಎಲಿಫೆಂಟ್ನ ಸೋಮ ಅಂತ ಚೆನ್ನಾಗಿ ಸಾಕ್ಬಿಟ್ಟು he left to one of the elephant camp sir. ಹೋಗಿದ್ದೀನಿ ಸರ್, ನಾನು ವಾಯ್ಸ್ ಓಡ್ ಬಂದು ಸರ್ ನಾನೇ ಮರಿ.
ಹೌದಾ?
ಆ ಫೋಟೋಸ್ ಬೇಕಾದ್ರೆ I can share with you. ಬಂದು ನಿಂತ್ಕೊಂಡು ಅಲ್ಲಿ share the photo with you. ನನಗೆ ಅನಿಸ್ತು, I just hardly took care of it for a day or two. ಅಂದರೆ I used to go often to the Mysuru zoo. ಹೋದಾಗೆಲ್ಲ ಸೋಮ ಕೇಳ್ತದೆ ಹೆಂಗೆ ಅಂತ. They recognise sir, ನಿಮ್ಮ ವಾಯ್ಸು, ನಿಮ್ಮ ಇದೆಲ್ಲ ರೆಕಗ್ನೈಸ್ ಮಾಡ್ತಾವೆ ಸರ್ ಅವು. ನಾನು handled tiger cubs, I handled Asiatic lion cubs, leopard cubs. ನೀವು if I remove this and go ಅಲ್ಲ sir, not identify me sir, identify by smell. ಕಣ್ಣು ಬಿಡೋಕ್ಕೆ ಮುಂಚೆ ನೀವೇ ಇದನ್ನು, because I have the smell of this ಅಲ್ಲ ಸರ್, ಆ ಸ್ಮೆಲ್ ಅಂದರೆ ಬರಲ್ಲ ಹತ್ರ ನಿಮ್ಮ ಒಟ್ಟಿಗೆ. They identify before opening the eyes, they identify by smell and they have a strong sense of smell. ಹಾಗಾಗಿ like Mysuru zoo bonding is something and Arjuna bonding is beyond ಅಂತ. I'm trying to control my emotions, but that bonding sir, there are different uh, things.
How Arjuna died? I mean this.
I'm not part of it. I don't comment on it there. But uh, whatever it is sir, that was like one thing I will never ever forget. ನನ್ನ ಅನುಭವ ಸರ್ ಅದು, ನನ್ನ ಅನುಭವ. I don't want to comment what happen because I not part of that entire episode. ತಪ್ಪಾಗತ್ತೆ, ನಾನು ಯಾವ್ದು ನೋಡಿಲ್ವಲ್ಲ ಅದ್ರ ಬಗ್ಗೆ ಮಾತಾಡೋದು ತಪ್ಪಾಗತ್ತೆ. ಬಟ್ ನನ್ನ ಅನು- ಅನುಭವದ ಪ್ರಕಾರ ನಾನು ನೋಡಿರೋ ಅರ್ಜುನ ಒಂದ್ಸರಿ ಮುಂದೆ ಹೋದ ಅಂದರೆ ಸರ್, ಹಿಂದೆ ಬಂದ್ರೆ ಹಿಸ್ಟ್ರಿ ಇಲ್ಲ ಇಲ್ಲ ಸರ್.
ಹ್ಞೂ.
ಅದಕ್ಕೆ I call the elephant the captain ಅಂತ sir.
ಹ್ಞೂ.
So that one pain will be there for life long sir. ಎಷ್ಟೋ ಪಿ ಎಮ್ ಮಾಡಿದ್ದೀನಿ ಸರ್, ಎಷ್ಟೋ ನಾನು ಗಜೇಂದ್ರ ಆಗಿರ್ಬೋದು, ಶ್ರೀರಾಮ್ ಆಗಿರ್ಬೋದು, ನನ್ನ.
Souls, it's not even like ನಾನೆಲ್ಲ sir, if you believe in rebirth, ಏನೋ ಒಂದು ಕನೆಕ್ಷನ್ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಓದಿದ್ದೀನಿ, ಎಲಿಫೆಂಟ್ ಎಲಿಫೆಂಟ್ ವಿಸ್ಪರ್ ಓದಿದ್ದೀನಿ. ಅವಾಗೆಲ್ಲ ನೀವು ಆಗತ್ತಾ ಅಂತ ನನಗೆ with doubt. If you read that Lawrence book ಓದಿದ್ರೆ ನೀವು, ಎಲಿಫೆಂಟ್ ವಿಸ್ಪರ್ ಅಂತ ಒಂದೇ sir actually.
ನಾವು ಓದಿಲ್ಲ. ಯಾವ್ದು ಬುಕ್ ಹೇಳಿ? Elephant elephant B ಓಕೆ, ಹಾಂ ಹಾಂ.
Elephant whisper ಅಂತ ಇದೆ. ಮೋಸ್ಟ್ಲಿ ಎಕ್ಸಾಕ್ಟ್ ಮಾಡಿರಬೇಕು ಅಂತ ಅಂದ್ಕೊಂಡಿದ್ದೆ ನಾನು.
ಏನದು, ಏನು ಇದ್ರ ಬಗ್ಗೆ ಬರ್ತಾರೆ?
ಅವನು ಸರ್, ಅವನು ಸೇಫ್ ಮಾಡ್ತಾನೆ ಆಫ್ರಿಕನ್ ಎಲಿಫೆಂಟ್ನ. ಅವ್ನು ಸತ್ತಾಗ ಎಲಿಫೆಂಟ್ ಬರ್ತಾವೆ ಸರ್, ಇಂಡಿಯಾ ಬರ್ತವೆ. It will S.
ಹೌದಾ?
ಆಮೇಲೆ ಸರ್, ಅವಕ್ಕೆ they have a strong sense of bonding sir. ಈಗ ನಾವು ಅಂತಲ್ಲ ಸರ್, ಮರಿ ಸತ್ತರೆ ಮೂಳೆಗೂ ಸಹ they they safe guard sir. ಒಂದು ನಾನು ನೋಡಿದ್ದೀನಿ, ಕನ್ನಡ ನೋಡಿದ್ದೀನಿ. ಈಗ ಒಂದು ಮ ಎಲಿಫೆಂಟ್ ಮರಿ ಸತ್ತರೆ they revisit that spa place, ಮೋರ್ನ್ ಮಾಡ್ತಾವು.
ಹ್ಞೂ ಹ್ಞೂ
ಮತ್ತು ಎಷ್ಟೋ ದಿನ ಬತ್ ಬತ್ತೆ ಬರ್ತವೆ, ಯಾಕೆ ಮೂಳೆ ಇರ್ತಾವಲ್ಲ, ಬಂದು ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತವೆ. ಹೋಲ್ ಡೇ ಬಿಟ್ಟೋಗಲ್ಲ ಅವು. And they are like matriarchal society sir ಅದು. ಅಂದರೆ the senior lady will lead the entire team. ನಾನು I have seen hundreds of elephant in one go sir. ನನ್ನ ವೈಫ್ದು ಎಕ್ಸ್ಪೀರಿಯನ್ಸ್ ಕೇಳಿದ್ರೆ ನನಗೆ ಅನ್ಸುತ್ತೆ, ಮರಿದಾಗ they they are something else. ಆ ಬಾಂಡಿಂಗ್ ಇದೆಯಲ್ಲ ಸರ್, ಅವ್ರು ವಿತಿನ್ the herd ಇದೆಯಲ್ಲ, ಎಲಿಫೆಂಟ್ ಹರ್ಡ್ ಇದೆಯಲ್ಲ, that's different bonding itself ಅವು. ಸೊ ಅಂಥದ್ರಲ್ಲಿ ನನ್ನ ಜೀವ ಕಾಪಾಡಿರೋ ಆನೆ
ಅದು ನಮ್ಮ ಜೊತೆ ಮಾಡಿ.
ನನಗೆ ಕರೆಸಿ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ, ಯಾಕಂದರೆ ನೀವು ಹೇಳೋದಂಗೆ ಆ ಓರಿಯಂಟೇಷನ್ ಇಲ್ಲ ಸರ್ ವೈಲ್ಡ್ ಲೈಫ್ ಬಗ್ಗೆ.
ಹೌದು,
ಪಾಡ್ಕಾಸ್ಟ್ ಆಗಲಿ ಅಥವಾ ಒಂದು ಇಂಟರ್ವ್ಯೂ ಮಾಡ್ತಾರೆ ಅಂದರೆ ವೆರಿ ಕಮ್ಮಿ ಸರ್. ಅಂಥದ್ರಲ್ಲಿ you are taken that initiative sir. ಇನ್ನು ಹೆಚ್ಚು ಜನ ಬೇರೆ ಡಾಕ್ಟರ್ಸ್ಗಳಿದ್ದಾರೆ who done great work.
S S.
ನಾನು ಹೇಳೋದು ನಾನು probably one percent of work I have done past so many years.
ಹ್ಞೂ
So ನನ್ನಂಥ ಸುಮಾರು ಜನನು ವೆಟ್ಸ್ನು ಸಹ ತಾವು ಕರೆದು ಅವರು ಅನುಭವನೂ ಸಹ ಶೇರ್ ಮಾಡ್ಕೊಳ್ಳಿ. Like great legendary people like Chettiappa ಇದ್ದಾರೆ, ಓವರ್ ಮೈ ಚೆಟ್ಟಿಯಪ್ಪ ಅಲ್ಲ, ಇನ್ಫ್ಯಾಕ್ಟ್ ಅವನು ತುಂಬ ಕಲ್ತೀನಿ. ಚೆಟ್ಟಿಯಪ್ಪ ನನಗೆ ಎಸ್ಪೆಷಲಿ ಸಾಲ್ಮೊನೆಲ್ಲ ಕೇಸ್ ಆದಾಗ ಅವರಿದ್ದರು ನನಗೆ.
ಹಾಂ ಹಾಂ
ಸೊ ಅವರ ವಯಸ್ಸಾಗಿದೆ. I think sir he deserves Padmashri sir. ನಾವು ಅಸ್ಸಾಮಲ್ಲಿ ಒಬ್ಬರು ಕೊಟ್ಟಿದ್ವಿ ಪದ್ಮಶ್ರೀನ, ವೆಟ್ ವೈಲ್ಡ್ ಲೈಫ್ ವೆಟ್ಟೆ ಕೊಟ್ಟಿದ್ದೀವಿ, ಕೆ ಕೆ ಶರ್ಮಾ ಅಂತ. ಅವರು ನಾನು ಅವ್ರು ನನ್ನ ಟ್ರೈನ್ ಮಾಡಿದರು when I went for SAARC international ವರ್ಕ್ಶಾಪಲ್ಲಿ. ಹಾಗೆ ಚಟ್ಟಿಯಪ್ಪ ಅಂತವ್ರು ಇದ್ದಾರೆ, ಖಾದ್ರಿ ಅಂತವ್ರು ಇದ್ದಾರೆ, ನಾಗರಾಜ್ ಸರ್ ಇದ್ದಾರೆ, ಸುಮಾರು ಥರ ಅನ್ಸ್ಪೋಕನ್ ಹೀರೋಸ್ ಸರ್ ಇವರೆಲ್ಲ.
ಹ್ಞೂ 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 ಹ್ಞೂ.
ಸೊ ಅವ್ರನ್ನೂ ಸಹ ನಮ್ಮ ಮಾಧ್ಯಮದವರು ಮಾಡಿದ್ದಾರೆ. ಸೊ ಇನ್ನು ಬ ನೆಕ್ಸ್ಟ್ ಜನ್ರೇಷನ್ ಆಫ್ ವೆಟ್ಸು ಸಹ ನಾವು ಕರೆದ್ರೆ ಅವ್ರಿಗೂ ಸ್ವಲ್ಪ ಹುರುಪಾಗತ್ತೆ. They also will honour honour the skills.